Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಲಾಳನಕೆರೆ ಗ್ರಾಮ ಪಂಚಾಯಿತಿಗೆ ಒಂದೂವರೆ ವರ್ಷದ ಹಿಂದೆ ಹದಿಮೂರು ಗ್ರಾಮ ಪಂಚಾಯಿತಿ ಸದಸ್ಯರು ಬಹುಮತ ನೀಡಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಬಿಜಿ ಜಯಕುಮಾರ್ ವಿರುದ್ಧ ಪ್ರಸ್ತುತ ಗ್ರಾಮ ಪಂಚಾಯಿತಿ ಸದಸ್ಯರು ತಿರುಗುಬಿದ್ದಿದ್ದು, ಅವಿಶ್ವಾಸ ನಿರ್ಣಯಕ್ಕೆ ಪಾಂಡವಪುರ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದರು. ಅದರಂತೆ ಅವಿಶ್ವಾಸ ನಿರ್ಣಯದ ದಿನಾಂಕವನ್ನು ಇಂದು ನಿಗದಿ ಮಾಡಲಾಗಿತ್ತು. ಲಾಳನಕೆರೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಅವಿಶ್ವಾಸ ನಿರ್ಣಯ ಸಭೆಯಲ್ಲಿ ಪಂಚಾಯತ್ನ ಹದಿಮೂರು ಸದಸ್ಯರಲ್ಲಿ ಅಧ್ಯಕ್ಷ ಜಯಕುಮಾರ್ ಮತ್ತು ಸದಸ್ಯ ಉಮೇಶ್ ಹೊರತುಪಡಿಸಿ ಉಳಿದ ಹನ್ನೊಂದು ಜನರು ಹಾಜರಿದ್ದು, ಬಹುಮತವನ್ನು ಸಾಬೀತುಪಡಿಸಿ ಅಂಗೀಕರಿಸಲಾಯಿತು. ಉಪವಿಭಾಗಾಧಿಕಾರಿಗಳಾದ ಶ್ರೀನಿವಾಸ್ ಮಾತನಾಡಿ, ನಿಯಮಾನುಸಾರ ಅವಿಶ್ವಾಸ ನಿರ್ಣಯಕ್ಕೆ ಇರಬೇಕಾದಂತಹ ಬಹುಮತ ದೊರೆತ ಕಾರಣ ಅವಿಶ್ವಾಸಕ್ಕೆ ಹನ್ನೊಂದು ಜನ ಗ್ರಾಮ ಪಂಚಾಯತಿ ಸದಸ್ಯರು ಮತ ಚಲಾಯಿಸಿದ್ದು, ಅವಿಶ್ವಾಸ ನಿರ್ಣಯವನ್ನು ಅಂಗೀಕರಿಸಲಾಗಿದೆ ಎಂದು ತಿಳಿಸಿದರು.
ಜನವರಿ ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ, ಲಾಳನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಸೂಚನೆಯ ಸಭೆಯನ್ನು ನಿಗದಿಪಡಿಸಲಾಗಿತ್ತು. ನಿಯಮಾನುಸಾರ ಸುಮಾರು ಹದಿಮೂ ಹದಿಮೂರು ಜನ ಸದಸ್ಯರಿದ್ದಾರೆ ಈ ಒಂದು ಪಂಚಾಯತಿನಲ್ಲಿ. ನಮಗೆ ಸಭೆಯನ್ನು ನಡೆಸಲಿಕ್ಕೆ ಕೋರಮ್ ಒಂಬತ್ತು ಜನ ಇರಬೇಕಿತ್ತು. ಟೂ ತರ್ಡ್ ಸಂಖ್ಯೆ ಅಂತ ಕನ್ಸಿಡರ್ ಮಾಡಿದ್ರೆ ಹನ್ನೊಂದು ಜನ ಹಾಜರಿದ್ದರು. ಹಾಗಾಗಿ ಸಭೆಯನ್ನು ನಡೆಸಿದ್ದೀವಿ. ಇಬ್ಬರು ಜನ ಗೈಜರ ಗೈರು ಹಾಜರಿದ್ದರು. ಎಲ್ಲರೂ ಕೂಡ ಸಭೆಯಲ್ಲಿ ಹಾಜರಿದ್ದಂಥ ಹನ್ನೊಂದು ಜನರು ಕೂಡ ಆ, ಲಾಳನಕೆರೆ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ಶ್ರೀ ಬಿ ಜಿ ಜಯಕುಮಾರ್ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮತವನ್ನು ಹಾಕಿರ್ತಾರೆ ಹನ್ನೊಂದು ಜನರು ಸದಸ್ಯರು ಕೂಡ. ಹಾಗಾಗಿ ಈ ದಿವಸ ಅವಿಶ್ ಸ್ವ ಅವಿಶ್ವಾಸ ನಿರ್ಣಯವನ್ನು ಅಂಗೀಕರಿಸಲಾಗಿದೆ ನಾಗಮಂಗಲ ತಾಲೂಕು ಲಾಳನಕೆರೆ ಗ್ರಾಮ ಪಂಚಾಯತಿ.
ಕಾಂಗ್ರೆಸ್ ಮುಖಂಡ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯ ಅಣೆಚನ್ನಾಪುರ ಮಂಜೇಶ್ ಮಾತನಾಡಿ, ಅಧ್ಯಕ್ಷರು ಸರ್ವ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಅಭಿವೃದ್ಧಿಗೆ ಒತ್ತು ನೀಡಲಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಕುಂಠಿತವಾಗಿತ್ತು. ಆದ್ದರಿಂದ ಸರ್ವ ಸದಸ್ಯರು ಇಂದು ಅಧಿಕೃತವಾಗಿ ಅವಿಶ್ವಾಸ ನಿರ್ಣಯವನ್ನು ತೆಗೆದುಕೊಂಡು ಬಂದಿದ್ದೇವೆ. ಮುಂದಿನ ದಿನದಲ್ಲಿ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ ಎಂದು ತಿಳಿಸಿದರು.
ಬಿಂಡಿಗನಹಳ್ಳಿ ಲಾಳನಕೆರೆ ಗ್ರಾಮ ಪಂಚಾಯತಿನಲ್ಲಿ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿರ್ತಕ್ಕಂಥ ಒಂದು ಅಧ್ಯಕ್ಷ ಪದವಿನ ಹುದ್ದೆನಲ್ಲಿ ಆ, ಜಯಕುಮಾರ್ ಅವರು ಅವರು ಅಧಿಕಾರವನ್ನು ಸ್ವೀಕರಿಸಿ ಇಲ್ಲಿಗೆ ಹದಿನಾರು ಹದಿನೇಳು ತಿಂಗಳು ಕಳೆದರೂ ಕೂಡ ಇಲ್ಲಿರ್ತಕ್ಕಂಥ ಯಾವುದೇ ಸದಸ್ಯರ ಜೊತೆ ಅಭಿವೃದ್ಧಿ ವಿಚಾರದಲ್ಲಿ ಮತ್ತು ಯಾವುದೇ ಸಾರ್ವಜನಿಕ ಸಮಸ್ಯೆಗಳ ವಿಚಾರದಲ್ಲಿ ಅವರು ಯಾವುದೇ ಸದಸ್ಯರಿಗೆ ಸಹಕರಿಸ್ದಲೇ, ಅವ್ರಿಗೆ ಯಾವುದೇ ಅವ್ರಿಗೆ ಸಹಕರಿಸ್ದಲೇ, ಅಭಿವೃದ್ಧಿ ವಿಚಾರದಲ್ಲಿ ಸಹಕರಿಸ್ದಲೇ, ಜೊತೆಗೆ ಅವ್ರ ಜೊತೆ ವಿಶ್ವಾಸವಾಗಿ ನಡ್ಕೊಳ್ಳದೇ ಇರೋ ಕಾರಣ ಇವತ್ತು ಲಾಳನಕೆರೆ ಗ್ರಾಮ ಪಂಚಾಯತಿ ಹದಿಮೂರು ಸದಸ್ಯಗಳ ಪೈಕಿ ಹನ್ನೊಂದು ಜನ ಸದಸ್ಯರು ಅವ್ರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ನಿರ್ಣಯವನ್ನು ಮಂಡಿಸಿ ಇವತ್ತು ಅವ್ರ ವಿರುದ್ಧ ಅವಿಶ್ವಾಸ ನಿರ್ಣಯ ಅಂಗೀಕಾರ ಆಗಿದ್ದು ಅವರನ್ನು ಅಧ್ಯಕ್ಷ ಪದವಿಯಿಂದ ಪದಚ್ಯುತಿಗೊಳಿಸಲಾಗಿದೆ. ಅವಿಶ್ವಾಸ ನಿರ್ಣಯ ಪ್ರಕ್ರಿಯೆಯನ್ನು ಪಾಂಡವಪುರ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀನಿವಾಸರವರು ಅವರು ಬಂದು ಇವತ್ತು ಈ ದಿನ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿ ಇದನ್ನು ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ.
ಮತ್ತೋರ್ವ ಗ್ರಾಮ ಪಂಚಾಯಿತಿ ಸದಸ್ಯೆ ಮಾನಸ ಮಾತನಾಡಿ, ನಮ್ಮ ಪಂಚಾಯಿತಿ ಅಭಿವೃದ್ಧಿ ಕುಂಠಿತವಾದ ಹಿನ್ನೆಲೆಯಲ್ಲಿ ಈ ನಿರ್ಣಯಕ್ಕೆ ಬರಲಾಯಿತು ಎಂದು ತಿಳಿಸಿದರು.
ಮಾಡ್ಕೊಳ್ಳೋಕ್ಕೆ ಅಂತೇಳಿ ಇವತ್ತು ನಾವು ಈ ಪ್ರಕ್ರಿಯೆಯನ್ನು ಮಾಡ್ಕೊಂಡಿದ್ದೀವಿ ಜಯಕುಮಾರ್ ಅವ್ರ ವಿರುದ್ಧ. ಅವ್ರನ್ನ ಅಧ್ಯಕ್ಷ ಇದರಿಂದ ವಿಶ್ವಾಸ ಮಾಡಬೇಕಂತ. ಅವರು ಯಾವ ಮೆಂಬರ್ ಜೊತೆನೂ ಸ್ವಲ್ಪ ಇದು ಮಾಡ್ತಿರ್ಲಿಲ್ಲ, ಪ್ರತಿಕ್ರಿಯೆ ತೋರಿಸ್ತಿರ್ಲಿಲ್ಲ. ಅದಕ್ಕೆ ನಾವು ಇದು ಮಾಡ್ತೀವಿ.
ಅವಿಶ್ವಾಸ ನಿರ್ಣಯ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಿದ್ದರು.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.